Hi guys, welcome back to my channel. ಇವತ್ತಿನ ವಿಷಯ ಬಂದು ತಂಬಿಟ್ಟನ್ನ ಮಾಡ್ತಾಯಿದ್ದೀನಿ ನಾನಿವತ್ತು. ತಂಬಿಟ್ಟು ಅಥವಾ ಟಮಟ ಅಂತ ಏನು ಬೇಕಾದ್ರೂ ಹೇಳ್ಬೋದು. ಶಿವರಾತ್ರಿ ಹಬ್ಬದ ಸ್ಪೆಷಲ್ ಇದು ಅಂತಲೇ ಹೇಳ್ಬೋದು. ಇನ್ನು ಇದನ್ನು ಮಾಡೋದಕ್ಕೆ ಮೊದಲಿಗೆ ಏನೇನು ಬೇಕು ಅಂತ ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಒಂದು ದೊಡ್ಡ ಕಪ್ಪಲ್ಲಿ ಒಂದು ರೈಸ್ನ ಫುಲ್ ತೊಗೊಂಡಿದ್ದೀನಿ. ನೆಕ್ಸ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ, ಎರಡಚ್ಚು ಬೆಲ್ಲನ ತೊಗೊಂಡಿದ್ದೀನಿ, ಹಾಗೆ ಕೊಬ್ಬರಿ ಮತ್ತು ಹುರ್ಗಡ್ಲೆನ ತೊಗೊಂಡಿದ್ದೀನಿ, ಎರಡು ಮೂರು ಏಲಕ್ಕಿನ ತೊಗೊಂಡಿದ್ದೀನಿ. ಸೊ ನಾನಿಲ್ಲಿ ಎಳ್ಳನ್ನು ಬಳಸ್ತಾಯಿಲ್ಲ. ಏನಕ್ಕೆ ಅಂದರೆ ನನ್ನ ತಂಗಿ ಅಂದರೆ ಪ್ರೆಗ್ನೆಂಟ್ ಇರೋದ್ರಿಂದ ನನ್ನ ತಂಗಿಗೆ ಎಳ್ಳು ಆಗಲ್ಲ. ಸೊ ಹಾಗಾಗಿ ನಾನು ಎಳ್ಳನ್ನ ಬಳಸ್ತಾ ಇಲ್ಲ. ಎಳ್ಳು ಹಾಕ್ತೇನೆ ತಂಬಿಟ್ಟನ್ನು ಮಾಡ್ತಾಯಿದ್ದೀನಿ ನಾನಿವತ್ತು. ಇನ್ನು ಇದನ್ನು ಮಾಡೋದಕ್ಕೆ ಒಂದು ಪಾತ್ರೆನ ಇಟ್ಕೊಂಡು ಅಕ್ಕಿ ಏನು ತೊಗೊಂಡಿದ್ದೀವಿ ಅದನ್ನು ಹಾಕಿ ನೀಟಾಗಿ ಕಮ್ಮಿ ಅಂದರೆ ಮೀಡಿಯಮ್ ಉರಿಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅಕ್ಕಿ ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ. ಫ್ರೈ ಆದ ತಕ್ಷಣ ಅದನ್ನು ಒಂದು ತಟ್ಟೆಗೆ ಅಥವಾ ಒಂದು ಪ್ಲೇಟ್ಗೆ ಅದನ್ನು ಆರೋದಕ್ಕೆ ಒಂದು ಸೈಡಲ್ಲಿ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಸೊ ಅದನ್ನೇ ಅದೇ ಬಾಣಲಿಗೆ ಮತ್ತೆ ಇನ್ನು ಬಾಕಿ ಏನಿದೆ ಹುರ್ಗಡ್ಲೆ ಆಗಿರ್ಬೋದು, ಕಡಲೆ ಬೀಜ ಆಗಿರ್ಬೋದು, ಸೊ ಎಳ್ಳಿದ್ರೆ ಎಳ್ಳನ್ನು ಹಾಕ್ಕೋಬೋದು. ನಾನಿಲ್ಲಿ ನನ್ನ ತಂಗಿಗೆ ಎಳ್ಳು ಆಗಲ್ಲ, ಸೊ ಹಾಗಾಗಿ ನಾನು ಎಳ್ಳನ್ನ ಬಳಸ್ತಾ ಇಲ್ಲ, ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಎಳ್ಳನ್ನ ಸೇರಿಸ್ಕೋಬೋದು. ಸೊ ಇನ್ನು ಇಷ್ಟ ಆದಮೇಲೆ ಕಡಲೆ ಬೀಜ ಅಂದರೆ ಶೇಂಗಾ ಬೀಜ ಏನು ಹೇಳ್ತೀವಿ ಅದನ್ನು ಫ್ರೈ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಅದಾದಮೇಲೆ ಉರಿನ ಫುಲ್ ಆಫ್ ಮಾಡಿ ಕೊಬ್ಬರಿನ ಹಾಕಿದ್ದೀನಿ. ಸೊ ಉರಿ ಕೊಬ್ಬರಿನ ಫ್ರೈ ಮಾಡ್ತಾಯಿಲ್ಲ ನಾನು, ಬಟ್ ಬಾಣಲಿ ಹೀಟ್ಗೆ ಅದು ಫ್ರೈ ಆಗೋ ಥರ ಆಗುತ್ತೆ. ಸೊ ಹಾಗಾಗಿ ಸೊ ಆ ಉರಿನ ಫುಲ್ ಆಫ್ ಮಾಡಿ ನಾನು ಕೊಬ್ಬರಿನ ಹಾಕಿ ಸುಮ್ಮನೆ ಫ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಅದನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಪಾನಕಕ್ಕೆ ಅದೇ ಪಾತ್ರೆಯಲ್ಲಿ ಮಾಡ್ಕೋತಾ ಇದ್ದೀನಿ. ಸೊ ಎರಡು ಗ್ಲಾಸ್ ನೀರನ್ನ ಹಾಕ್ಕೊಂಡಿದ್ದೀನಿ, ಎರಡು ಅಚ್ಚು ಬೆಲ್ಲನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಪಾಕ ಆಗಬೇಕು ನೀಟಾಗಿ, ಅಂದರೆ ಒಂದೆಳೆ ಪಾಕ ಥರ ಬರಬೇಕು. ಇದಂತೂ ಶಿವರಾತ್ರಿ ಹಬ್ಬದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇನ್ನು ಗೊತ್ತಿಲ್ಲದೆ ಇದ್ದವರು ಕೂಡ ಇದನ್ನು ಈಸಿಯಾಗಿ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು. ಆ್ಯಂಡ್ ಯಾವುದೇ ರೀತಿ ರಿಸ್ಕ್ ಇಲ್ಲ, ಯಾವುದೇ ರೀತಿ ಹಿಂಸೆ ಆಗೋಲ್ಲ, ಅಷ್ಟು ಚೆನ್ನಾಗಿ ಅಷ್ಟು ಸುಲಭವಾಗಿ ಆಗುತ್ತೆ. ಇನ್ನು ಈ ಕಡೆ ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಸೊ ಎಲ್ಲ ಆರಿತ್ತು ಅಂತೇಳಿ ಸ್ವಲ್ಪ ಅಕ್ಕಿನ ಹಾಕ್ಕೊಂಡಿದ್ದೀನಿ, ಪೂರ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಎಷ್ಟು ಅಕ್ಕಿ ತೊಗೊಂಡಿದ್ದೆ ಅಷ್ಟನ್ನು ಹಾಕಿದ್ದೀನಿ. ಸೊ ನೆಕ್ಸ್ಟ್ ಅದಕ್ಕೆ ಹುರ್ಗಡ್ಲೆ ಮತ್ತು ಕೊಬ್ಬರಿನ ಸ್ವಲ್ಪ ಹಾಕಿ ಕೊಬ್ಬರಿನ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಹುರ್ಗಡ್ಲೆನೂ ಅಷ್ಟೇ ಸ್ವಲ್ಪ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಶೇಂಗಾ ಬೀಜನೂ ಕೂಡ ಸ್ವಲ್ಪ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಸೊ ಇನ್ನು ಏಲಕ್ಕಿನ ಡೈರೆಕ್ಟಾಗಿ ಅದರೊಳಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಫುಲ್ ಸ್ವಲ್ಪ ರವೆ ರವೆ ಹದಕ್ಕೆ ಬರಬೇಕು, ಸಣ್ಣ ರವೆ ಯಾವ ರೀತಿ ಇರುತ್ತೆ ಆ ಹದಕ್ಕೆ ಬರಬೇಕು ಅದು. ಅಷ್ಟು ನೀಟಾಗಿ ನೋಡಿ ಪೌಡರ್ ಥರನೇ ಕಾಣಿಸ್ತಿದೆ. ಸೊ ಅಷ್ಟೇ ಬಂದ್ರೇ ನೀಟಾಗಿ ಅದು ಅಕ್ಕಿ ಏನಿದೆ ಅದು ತಿನ್ನೋದಕ್ಕೂ ಟೇಸ್ಟಾಗಿ ಸಿಗುತ್ತೆ. ಸೊ ಹಾಗಾಗಿ ಜಾಸ್ತಿ ದಪ್ಪ ಮಾಡಿಕೊಂಡ್ರೆ ಬಾಯಿ ಬಾಯಿಗೆ ಅಕ್ಕಿ ಥರ ಸಿಗುತ್ತೆ. ಸೊ ಆ ಥರ ಮಾಡಬೇಡಿ, ಫುಲ್ ನೈಸಾಗಿ ರುಬ್ಕೊಳ್ಳಿ.
ಇನ್ನು ರುಬ್ಬಿರೋ ಅಂಥ ಮಿಶ್ರಣ ಏನಿದೆ ಅದನ್ನು ಒಂದು ತಟ್ಟೆಗೆ ಹಾಕ್ತಾಯಿದ್ದೀನಿ ನಾನಿವತ್ತು. ಇನ್ನು ಪಾನಕ ಕೂಡ ಈ ಕಡೆ ರೆಡಿಯಾಗಿದೆ. ಸೊ ಎತ್ತಿಟ್ಕೊಂಡಿದ್ದಂತಹ ಕಡಲೆ ಬೀಜ, ಶೇಂಗಾ ಬೀಜ, ಹುರ್ಗಡ್ಲೆ ಮತ್ತು ಕೊಬ್ಬರಿ ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ನು ನೀಟಾಗಿ ಮಿಕ್ಸ್ ಆದ ತಕ್ಷಣ ಅದಕ್ಕೆ ಕಾದಿರೋ ಅಂಥ ಪಾನಕನ ಶೋಧಿಸ್ಕೊತಾ ಇದ್ದೀನಿ. ಅದರೊಳಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಸೊ ಇನ್ನು ಅದನ್ನು ಒಂದು ಸ್ಪೂನ್ ಮುಖಾಂತರ ಮಿಕ್ಸ್ ಮಾಡಬೇಕಾಗತ್ತೆ, ಯಾಕೆಂದರೆ ತುಂಬಾ ಸುಡ್ತಾ ಇರುತ್ತೆ. ಸೊ ಮಿಸ್ಸಾಗಿ ಕೈ ಹಾಕಿದ್ರೂ ತುಂಬಾ ಕೈ ಎಲ್ಲ ಗಾಯ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದು ಚಮಚ ಅಥವಾ ಸ್ಪೂನ್ ಮೂಲಕ ಮಿಕ್ಸ್ ಮಾಡಿ ನೀಟಾಗಿ ನಾನು ಒಂದು ಸ್ವಲ್ಪ ಆರಿದೆ ಅಂದಿದ್ಮೇಲೆ ಉಂಡೆಗಳನ್ನ ಕಟ್ತಾಯಿದ್ದೀನಿ. ಸೊ ನನಗಂತೂ ಪರ್ಫೆಕ್ಟಾಗಿ ಬಂದಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅವಳು ಕೊನೇಲಿ ಮಾತಾಡಿದ್ದಾಳೆ, ಹೆಂಗಿತ್ತು ಅಂದರೆ ಸಖತ್ ಇಷ್ಟ ಆಯಿತು. ಇಷ್ಟೊಂದು ಚೆನ್ನಾಗಿ ಬಂದಿದ್ದು ನನಗೆ ಕೂಡ ಫಸ್ಟ್ ಟೈಮ್ ಮಾಡಿದ್ದು ಇಷ್ಟು ಚೆನ್ನಾಗಿ ಬಂತಲ್ಲ ಅನ್ನಿಸ್ಬಿಡ್ತು, ಸಖತ್ ಖುಷಿ ಆಯಿತು. ಸೊ ಎಷ್ಟು ಅದ್ಭುತವಾದ ರುಚಿ ಅಲ್ವಾ, ಪ್ರತಿಯೊಂದು ಅಡುಗೆಗೂ ಅದರದ್ದೇ ಆದಂಥ ರುಚಿ ಇರುತ್ತೆ. ಖಂಡಿತ ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ.
ಸೂಪರಾಗಿ ಮಾಡಿದ್ದಾಳೆ. ಫಸ್ಟ್ ಟೈಮು ಎಂತ ಒಬ್ಬಿಟ್ಟಿತ್ತು?
ತಂಬಿಟ್ಟು ಅಥವಾ ಟಮಟ.
ಟಮಟ. ಟಮಟ ಸೂಪರಾಗಿ ಮಾಡವಳೆ. Thank you.
Welcome.